Hello guys. ಬರ್.
Hello guys.
Hello guys, hello guys, hello guys ಹಾಕಿ.
Hello guys.
Hello guys. Hello ವೀಕ್ಷಕರೇ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬೆಂಗಳೂರಿನ ಜಂಜಾಟದ ಬದುಕಿಗೆ ಅಲ್ಪ ದಿನಗಳ ವಿರಾಮ ಹಾಕಿ ಊರಿಗೆ ತಲುಪಿದೆ. 2 ದಿನಗಳಲ್ಲಿ ನನಗೆ ಜಗತ್ತು ಪರಿಚಯಿಸಿದ ನನ್ನ ಮೊಟ್ಟ ಮೊದಲಿನ ಗುರು, ನನ್ನ ಹೀರೋ ಅಂತಲೇ ಹೇಳಬಹುದು. ನನ್ನಪ್ಪ ನಮ್ಮೆಲ್ಲರನ್ನು ಬಿಟ್ಟು ಪರಲೋಕಕ್ಕೆ ಪಯಣ ಬೆಳೆಸಿ 5 ವರ್ಷಗಳು ಆಗುತ್ತದೆ. ಕಷ್ಟನೋ ನಷ್ಟನೋ ಸುಡು ಬಿಸಿಲಿಗೆ ಮೈಯೊಡ್ಡಿ ನಮ್ಮ ಹೊಟ್ಟೆ ತುಂಬಿಸಿದ್ದಾರೆ. ಈಗ ಅವರು ಹೊರಟು ಹೋದರೂ ಅವರ ಹೆಸರಿನಲ್ಲಿ ವರ್ಷಂಪ್ರತಿ ಕುಟುಂಬಿಕರು ಮತ್ತು ಊರವರನ್ನು ಕರೆದು ಅನ್ನ ಸಂತರ್ಪಣೆ ಮಾಡುತ್ತಾ ಬಂದಿದ್ದೇವೆ. ಮಕ್ಕಳಿಗೆ ಆಸ್ತಿ ಮಾಡಿ ಇಡುವುದಕ್ಕಿಂತ ಮಕ್ಕಳನ್ನು ಆಸ್ತಿ ಮಾಡು ಅನ್ನುವ ಮಾತಿನ ಪ್ರಕಾರ ನನ್ನಪ್ಪ ಬದುಕು ಮುಗಿಸಿದವರು. ಮರಣ ಹೊಂದಿ 40ನೇ ದಿನಗಳಿಗೆ ಆಸ್ತಿ ವಿಚಾರಕ್ಕೆ ಕಿತ್ತಾಡಿ ದೂರ ಆಗುವ ಅಣ್ಣ ತಮ್ಮಂದಿರ ನಡುವೆ ನಾವು ವ್ಯತ್ಯಸ್ತರು. ಹಾಗಂತ ನಮ್ಮ ನಡುವೆ ಮನಸ್ತಾಪವೇ ಇಲ್ಲ ಅಂತಲ್ಲ, ಅದಕ್ಕಿಂತ ಮಿಗಿಲಾದ ಪ್ರೀತಿ ಇದೆ. ಇವತ್ತಿನ ವಿಡಿಯೋ ನಮ್ಮ ಮನೆಯ ಪೋಕರಿ ಕುಟ್ಟಿಸ್ಗಳ ಜೊತೆ ಮನೆಯ ಅಂಗಳ ಕ್ಲೀನಿಂಗ್. ಬನ್ನಿ ನೋಡುವ. ಉಪ್ಪು ಕೆಲಸದ ರಂಪು ಇದು. ತುಂಬಿಸು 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 ತುಂಬಿಸು. ಹೇಳು, ಚಿಕ್ಕ ಹೆಲ್ಪರ್ ಇದು ನಮಗೆ. ಹಲೋ ಗಾಯ್ಸ್, ಓಡುದು ಓಡುದು, ಕ್ಯಾಮರಾ ಕಂಡ್ರೆ ಓಡುದು ಇದು. ಬಾರ ಏ ಗುಂಟಿ ಐಸಮ್ಮ ಬಾರ. ಮೆಲ್ಲ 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 ಒಟ್ಟಾದ್ರೆ ಬಾರಣ. ಒಂದು ಬಟ್ಟೆ ತುಂಬಿಸ್ಬೇಕು. ನೋಡೋಣ ಏನ ಸ್ಟ್ರೆಂತ್ ಎಷ್ಟಿದೆ ಅಂತ. ಕ್ಯಾಮರಾ ಉಂಟು ಅಂತ ತುಂಬಿಸುದು ಜನ ಎಲ್ಲ ನೋಡ್ತಾ ಇದ್ದಾರೆ. ಆಶಿ ಸೋತ್ರೆ ಎಲ್ಲರಿಗೂ ಕಾಣ್ತದೆ ಈಗ. ತುಂಬ್ತಾ ಬಂತು ಈ ಒಂದು ಬುಟ್ಟಿ, ನೋಡುವ ಏನ ಬುಟ್ಟಿ ತುಂಬಿತ್ತು.
ಮಕ್ಕಳಲ್ಲಿ ಕೆಲಸ ಮಾಡ್ತೀಯಲ್ಲ.
ಬಾಣ ಬಾಣ ಮೇಸ್ತ್ರಿ, ನಮ್ಮ ಇವರು ಮೇಸ್ತ್ರಿ, ಬನ್ನಿ ತುಂಬಿಸಿ. ಜನ ನೋಡು ತುಂಬ್ತಾ ಬಂತು. YouTube channel.
YouTube channel ಬೇಡ.
ಇದೆಲ್ಲ ಕೆಲಸ ಮಾಡುವಾಗ ಬರುದು, ಎಂತಕ್ಕೆ ಬರುದು ಇದು ಯೂಟ್ಯೂಬ್ ಚಾನಲ್. ಎಂತ ಎಂತ ಉಂಟು? ಇದೆಲ್ಲ ಯಾರು ಗೊತ್ತುಂಟಾ? ಎಲ್ಲ ನಮ್ಮ ಮನೆಯ ಮಕ್ಕಳು, ಅಂದರೆ ನಮ್ಮ ಅಣ್ಣಂದಿರ ಮಕ್ಕಳು. ಸೊ ನಾನು ಊರಿಗೆ ಬಂದರೆ ಇವರಿಗೆಲ್ಲರಿಗೂ ಹಬ್ಬ.
ಹಬ್ಬ ಅನ್ನೋದಕ್ಕಿಂತ ಒಂಥರ ಪ್ರೀತಿ, ಸಂಭ್ರಮ, ನಮಗೂ ಖುಷಿ. ಯಾಕೆಂತೇಳಿದರೆ ಮಕ್ಕಳ ಜೊತೆ ಕಾಲ ಕಳೆಯೋದು ಉಂಟಲ್ಲ, ಅದು ಎಲ್ಲ ಟೆನ್ಷನ್ಗಳಿಂದ ಫ್ರೀಯನ್ನು ಕೊಡ್ತದೆ. ಸಹ ನಾನು ಅಷ್ಟೇ, ಊರಿಗೆ ಬರುವುದಂತ ಹೇಳಿದರೆ ಖಾಲಿ ಕೈ ಬೀಸಿ ಎಲ್ಲ ಬರುವುದಂತಿಲ್ಲ, ಏನಾದರೂ ಮಕ್ಕಳಿಗೆ ತರೋದು. ಸೊ ಚಿಕ್ಕ ಪುಟ್ಟ ಐಟಮ್ ಆದರೂ ಕೂಡ ಮಕ್ಕಳಿಗೆ ಅದರಲ್ಲಿ ಭಯಂಕರ ಖುಷಿ ಇರ್ತದೆ. ಸೊ ಆ ಖುಷಿ ನೋಡೋದಕ್ಕೇನುಂಟಲ್ಲ, ನಾವು ಊರಿಗೆ ಬರಬೇಕು ಬರಬೇಕು ಅಂತ ಅನಿಸ್ತದೆ.
ಏ ಶೆಟ್ಟಿ ಬಾಬಾ, ಬೇಗ ಬರ್ಲಿ. ತುರಿ ಬಾಬಾ, ತುರಿ ಬಾಬಾ, ಬೇಗ ಬರ್ಲಿ.
ಬಟ್ ನಮ್ಮ ಕೆಲಸ ಕಾರ್ಯ ಅಂತೆಲ್ಲ ಆಗುವಾಗ ನಮಗೆ ಆ ಖುಷಿ ಸಿಗೋದಿಲ್ಲ. ಬಟ್ ಕೆಲವೊಂದು ಸಲ ನಮಗೆ ಆಲೋಚನೆ ಮಾಡೋದುಂಟು, ನಾವೆಷ್ಟೇ ದುಡಿದ್ರು ಏನೇ ಮಾಡಿದ್ರು ಕೂಡ ಆ ಮಕ್ಕಳ ಮುಖದಲ್ಲಿ ಬರುವಂತಹ ಒಂದು ನಗು ಇಲ್ಲ ಆ ಖುಷಿ ಇದೆಯಲ್ಲ, ನಾವು ಬರುವಾಗ ಅವರೊಂಥರ ಓಡಾಡ್ಕೊಂಡು ಬರೋದು, ಸೊ ಅದೆಲ್ಲ ಎಲ್ಲೂ ಕೂಡ ಎಷ್ಟೇ ದುಡಿದ್ರೂ ಕೂಡ ಸಿಗಲ್ಲ ಅಂತ. ಟಾರ್ಗೆಟ್ ಅಂತೇಳಿ ಇಷ್ಟು ಜಲ್ಲಿ ನೋಡಲಿಕ್ಕೆ ಮಾತ್ರ ಇಷ್ಟು ಒಂದು ಲೋಡ್ ಜಲ್ಲಿ ಉಂಟು ಇದರಲ್ಲಿ. ಇದನ್ನು ಕ್ಲೀನ್ ಮಾಡಬೇಕು. ಪ್ಲಸ್ ಆ ಹೈಗೆ ಉಂಟಲ್ಲ, ಆ ಹೊಯ್ಗೆಯನ್ನು ಶಿಫ್ಟ್ ಮಾಡಬೇಕು. ಹಾಂ, ನೋಡುವವರಿಗೆ ಆಗ್ಬೋದಲ್ಲ ಇದೇನು ದೊಡ್ಡ ಮಹಾ ಕೆಲಸ ಅಂತ. ಸೊ ನಾನು ತುಂಬಿಸುವ ಕೆಲಸ ಉಂಟಲ್ಲ, ಆಗಲಿಕ್ಕಿಲ್ಲ ಮಾರ್ರೆ. ಪ್ರಾಕ್ಟೀಸ್ ಇದ್ದವರಿಗೆಲ್ಲ ಆಗ್ತದೆ, ಊರಲ್ಲಿ ಕೆಲಸ ಮಾಡ್ತಾ ಇದ್ದವರಿಗೆ.
ಇಲ್ಲದವರಿಗೆ ಕೈ ಕಾಲಲ್ಲಿ ಆಗ್ತದೆ.
ಎರಡು ಬಟ್ಟಿ ತುಂಬಿಸಿದ್ದು ಕೈಕಾಲಲ್ಲಿ ಆಗುದಾ? ಸಾಧ್ಯನೇ ಇಲ್ಲ. ನೋಡಿ, ಇವರು ನಮ್ಮ ಜೂನಿಯರ್ ಮೇಸ್ತ್ರಿ, ನಮ್ಮ ಸೀನಿಯರ್ ಮೇಸ್ತ್ರಿ ಅಲ್ಲಿದ್ದಾರೆ, ಕತ್ತಲಲ್ಲಿ ಕಾಣೋದಿಲ್ಲ. ಅಲ್ಲೊಬ್ರು ಇದ್ದಾರೆ ನೋಡಿ, ಕಾಣ್ತದ? ಒಂದು ಫ್ಲ್ಯಾಶ್ ಓಪನ್ ಮಾಡಿ ಮಾರ್ರೆ ಮುಖಕ್ಕೆ. ಹಾಂ, ಮುಖಕ್ಕೆ ಮುಖಕ್ಕೆ ಮಾಡಿ, ನಿಮ್ಮ ಮುಖಕ್ಕೆ ನೋಡಿ. ಇವರು ನಮ್ಮ ಸೀನಿಯರ್ ಮೇಸ್ತ್ರಿ, ಅವ್ರದ್ದು ಡೈರೆಕ್ಷನ್ ಮೇರೆ ಇಲ್ಲಿ ಕೆಲಸ. ನೋಡುವ ಎಷ್ಟೊತ್ತು ತಗೊಳ್ತದೆ ನೋಡುವ ನಮಗೆ ಈ ಜಲ್ಲಿ ತುಂಬಿಸ್ಲಿಕ್ಕೆ. ಇವ ಭಯಂಕರ ಸ್ಪೀಡ್ ಮಾರ್ರೆ. ಒಂದು ವಿಡಿಯೋ
ಎತ್ತುದಿಲ್ಲ ಮಾರ್ರೆ, ಖಾಲಿ ವಿಡಿಯೋ ಮಾಡುದು.
ಇಲ್ಲಿ ಟ್ಯಾರಿಸ್ ಮೇಲೆ ಹೋಗುದು ಅಲ್ಲಿ. ಹಾ, ಜಾಗ ಇಲ್ಲ, ಫುಲ್ಲು ಕ್ಲೀನ್ ಮಾಡಬೇಕಷ್ಟೇ ಮನೆಯೆಲ್ಲ. ಈಗ ನಾಚಿಕೆ ಆಗೋದು. ಪೈಮಾ ಮೆಲ್ಲ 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 ಮೆಲ್ಲ. ಇಬ್ಬರು ಅಣ್ಣನ ಮುದ್ದಿನ ತಂಗಿ ಇವಳು, ಭಾರಿ ಜೋರಿದ್ದಾಳೆ.
ಕುಂತಿ.
ರಂಪು ಮುಗೀತು ಗೈಸ್. 5-6 ಬಟ್ಟಿ ತುಂಬುವಾಗ ಸ್ಟ್ಯಾಮಿನಾ ಸಾಮ್. ನಮ್ಮಮ್ಮ ಮೇಸ್ತ್ರಿ ತುಂಬಿಸಿಕೊಡ್ತಾರೆ, ನಾನು ತುಂಬುದು. ತುಂಬುದು ಅಂತ ಹೇಳಿದ್ರೆ ಎತ್ಕೊಂಡು ಹೋಗುದು, ತುಳುವಲ್ಲಿ ತುಂಬುದು ಅಂತ ಹೇಳುದು.
ಸೌತು ಬತ್ತಂಬ ಜಾಗ್ರತೆ. ಹ್ಞೂ, ಜಿಮ್ಮಲ್ಲಿ.
ಮಕ್ಕಳು ಎಷ್ಟೇ ದೊಡ್ಡವರಾದರೂ ಕೂಡ ತಾಯಿಗೆ ಮಗುವೇ ಅಲ್ವಾ? ಇವಾಗ ನೋಡಿ, ನಾನು ಅಲ್ಲಿ ದೊಡ್ಡವ, ಅದು ನನ್ನ ತಮ್ಮ ತುಂಬಿಸ್ಕೊಡ್ತಾ ಇರೋನು. ಬಟ್ ಅಲ್ಲಿ ಅಮ್ಮ ಹೇಳೋದು, ಸ್ವಲ್ಪ ಕಡಿಮೆ ತುಂಬಿಸು, ಅವರಿಗೆ ಕುತ್ತಿಗೆ ಏನಾದರೂ ನೋವು ಮಾಡ್ಬೋದು, ಯಾಕಂತ ಹೇಳಿದರೆ ಅವನಿಗೆ ಅಭ್ಯಾಸ ಇಲ್ವಲ್ಲ ಅಂತ. ಎಂಥ ಕರುಣಾಮಯಿ ಅಲ್ವಾ?
ನಂಗೆ ಕೈಲಿ ಬಿಡ್ತೆ ತಾಕನ ಅದು ಗೊತ್ತಿಲ್ಲ.
ಹಾಂ, ಓಡಿದ್ಲು ಓಡಿದ್ಲು ಓಡಿದ್ಲು. ಮೆಲ್ಲ ಕಾಲಿಗೆ.
ಹೀಗೆ ಇಡಬೇಕು ಗೈಸ್.
ಬಂದ್ಲು ಬಂದ್ಲು, ಈಗ ಓಡ್ತಾರೆ ಕ್ಯಾಮರಾ ನೋಡು. ಬೈಮಾ ಬೈಮಾ. ಹಾಂ, ಹಲೋ ಗೈಸ್. ಯೂಟ್ಯೂಬ್ ಅಂತಲ್ಲ, ಎಲ್ಲರಿಗೆ ಹಲೋ ಗೈಸ್ ಅಂತ ಮಾತ್ರ.
ಇದು ನಮ್ಮ ತುಂಟಿನವರು.
ಎಂದೆ ಎಂತ ಇದು? ಅವಳ ಫೇವ್ರೆಟ್ ಪ್ಲೇಸ್ ಇದು. ಇಲ್ಲಿ ಒಂದು ಕೂರುದು ಎಂತದ? ನೀವು ಊದ್ರಂದ್ರೆ ಅಲ್ಲ. ಮೈಕ ಮಾತಾಡು, ಇದ್ರಲ್ಲಿ ಮಾತಾಡು, ಮಾತಾಡು ಮಾತಾಡ. ಮುಖ ತೋರಿಸ ಇಲ್ಲಿ ನೋಡು. ಇವನೇ ದೊಡ್ಡ ನಮ್ಮ ಮನೆಯ ರೌಡಿ, ಮಿನಿ ರೌಡಿ. ನನ್ನದೇ ಡೇಟಲ್ಲಿ ಹುಟ್ಟಿದವನು, ನನ್ನನ್ನು ಮಾರಿ ಬರ್ತಾನೆ ಅವನು. ಗಂಟೆ ಎಷ್ಟು? 12 ಗಂಟೆ. ಫುಲ್ ಆಲ್ ಸೆಟ್. ಹೇಗಿತ್ತು ಇವ್ರು ನೋಡಿ, ನಮ್ಮ ಮೈನ್ ಮೇಸ್ತ್ರಿ ಇವತ್ತಿದ್ದು, ಛೋಟ ಮೇಸ್ತ್ರಿ, ಫುಲ್ ಸೆಟ್. ಇಲ್ಲಿ ಹೊಯ್ಗೆಲ್ಲ ತೆಗೆದು ಆ ಕಡೆಗೆ ಸೆಟ್ ಮಾಡಿದ್ವಿ. ಇದಿಷ್ಟು ಗಂಟೆಷ್ಟು? 12 ಮಾರ್ರೆ. ಬೆಂಗಳೂರಲ್ಲಿ ಆರಾಮ್ಸೆ ಅಂಗಡಿಯಲ್ಲಿ ಇರ್ತಿದ್ದೆ. ಅವಸ್ಥೆ ನೋಡಿ.
ನಾವು ಕವರ್ ಮಾರುವರಿ.
ಬೋರ್ಲಿಕ್ಕೆ ಅಭ್ಯಾಸ ಉಂಟು ಮಾರ್ರೆ. ನಾನು ಫುಲ್ಲು ಪುಡಿ ಪುಡಿ ಹಾಕಿದೆ. ನಾಳೆ ಬೆಳಿಗ್ಗೆ ಎದ್ದರೆ ದೊಡ್ಡ ವಿಚಾರ.
ಆದ್ರೆ ನಾಳೆ ಸೆಟ್ ಆಗ್ತದೆ.
ನಾಳೆ ಊರಲ್ಲಿದ್ದೇನೆ, ಕೆಲಸ ಇದು ಬೇಕು ಅದು ಬೇಕು ಎಲ್ಲ ಬೇಕಿದ್ರೆ ಬದುಕ್ಬೋದಂತೆ.
ಬಯ್ಯ ಬರ್ತಾವೆ.
ಇನ್ನು ಕ್ಯಾಮ್ರಾಕ್ಕೋಸ್ಕರ ಕೆಲಸ ಮಾಡ್ದಲ್ಲ, ಆಯ್ತಾ? ಕೆಲಸ ಮಾಡ್ತೇನೆ ನಾನು. ಕೆಲವೊಬ್ರು ಕಮೆಂಟ್ ಹಾಕ್ತಾರೆ, ಬಂದ ಕ್ಯಾಮ್ರಾ ಇಟ್ಕೊಂಡು ಕೆಲಸ ಮಾಡಲಿಕ್ಕೆ ಅಂತ. ಕೆಲಸ ಮಾಡಿದೆ ನಡುವಲ್ಲೊಂದು ಬ್ಲಾಗ್ ಎಂತಾದ್ರೂ ಮಾಡಬೇಕಲ್ಲ, ಇಲ್ಲಾಂದ್ರೆ ಜನ ಅನ್ಕೋತಾರೆ ಎಲ್ಲಿಗೆ ಹೋಗಿದ್ದಾನೆ ಇವನು ಅಂತ. ಸದ್ಯಕ್ಕೆ ಊರಲ್ಲಿದ್ದಾನೆ, ಕೆಲಸ
ಅಲ್ಲ.
ಹಾಂ, ಕೆಲಸ ಮುಗೀತು ಗೈಸ್. ಇವತ್ತಿದ್ದು ಶ್ರಮದಾನ ಇದಿಷ್ಟು.
ಸಮಾಧಾನ ನೀ ಎಂತ ಮತ್ತಿಗೆ ಸಮಾಧಾನ.
ಇಲ್ಲಿ ನೋಡಿ, ಇವನು ಮೇಸ್ತ್ರಿ.
ಚಡ್ಡಿ.
ಸೊ ಇದು ಇವತ್ತಿನ ನಮ್ಮ ಬ್ಲಾಗ್. ಇಷ್ಟೇ ಅಲ್ಲ, ಇದ್ರ ಮೇಲೆ ಹೋಗಿದೆ. ಇದು ಕಲ್ಲು, ಅದು ಹೊಯ್ಗೆ, ಜಲ್ಲಿ. ಸೊ ಬಾಯ್ ಬಾಯ್. ಈಗ ನೋಡಿ, ಅಲ್ಲೇ ಮಾಡಿದ್ದು ಸ್ವಲ್ಪ ನಾಲ್ಕು ಬಟ್ಟೆಯಲ್ಲಿ ಎತ್ತಿದ್ದು ಮಾತ್ರ, ಉಳಿದೆಲ್ಲ ನಾನೇ ಮಾಡಿದ್ದು.
ಹೌದೌದು.
ನಾನೇ ಮಾಡಿದ್ದು.
ವಿಡಿಯೋ ಬರುವಾಗ
ಮಾತ್ರ ಅವನಿಗೆ ಹಾಕಿದ್ದು.
ಚಟಕ ನಮ್ಗೆ ಗೊತ್ತವಡ.
ಬಾಯ್ ಬಾಯ್ ಗೈಸ್, ಬಾಯ್. ಹಾಂ.